ಎಲ್ಲ ನನ್ನ ಆತ್ಮೀಯ ರಾಮನಗರ ತಾಲೂಕಿನ ಪಕ್ಷದ ನಿಷ್ಠಾವಂತ ಪ್ರಮುಖ ಮುಖಂಡರುಗಳೇ, ಎಲ್ಲ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳೇ, ಪಕ್ಷದ ಎಲ್ಲ ಕಟ್ಟಾಳುಗಳೇ, ಬಹುಶಃ ಇದು ನನ್ನ ಜೀವನದಲ್ಲಿ ಮೊದಲನೇ ಬಾರಿ ಇವತ್ತಿನ ಜನರೊಂದಿಗೆ ಜನತಾದಳ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಕೇವಲ ಎರಡೇ ಎರಡು ದಿನದ ಹಿಂದೆ ನಾನು ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಶಿವಲಿಂಗಣ್ಣನಿಗೆ ಫೋನ್ ಮಾಡಿ ಒಂದು ಮಾತನ್ನು ಹೇಳಿದೆ. ಇವತ್ತು 25ನೇ ತಾರೀಕು ಸ್ವಲ್ಪ ಅಮಾವಾಸ್ಯೆ ಬಿದ್ದುಬಿಟ್ಟಿದೆ ಈ ದಿನ. ಹಿಂದೆ ನಾನು ಒಂದು 15 ದಿನದಿಂದ ಮೀಟಿಂಗ್ ಮಾಡಿ ವಿಜಯನಗರ, ಕೊಪ್ಪಳ ಮತ್ತು ರಾಯಚೂರು ಡಿಸ್ಟ್ರಿಕ್ಟ್ಗೆ ಪ್ರವಾಸ ಮಾಡ್ತಕ್ಕಂಥದ್ದು ನಿಗದಿಯಾಗಿತ್ತು. ನಾಳೆ ರಾಯಚೂರಿಗೆ ಹೋಗ್ತಾ ಇದ್ದೇನೆ. ಆದರೆ ಅದಕ್ಕಿಂತ ಮುಂಚಿತವಾಗಿ ವಿಜಯನಗರ ಮತ್ತು ಕೊಪ್ಪಳ ಇವತ್ತು ಒಂದು ಮನವಿಯನ್ನ ಮಾಡಿದ್ರು ನಮ್ಮ ಅಭ್ಯರ್ಥಿಗಳು. ಅಮಾವಾಸ್ಯೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವೊಂದು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಒಂದು ಸಮಾವೇಶವನ್ನ ನೀವು ಬರ್ತಾ ಇದ್ದೀರಾ ಪ್ರಪ್ರಥಮವಾಗಿ ಅಂತಕ್ಕಂಥದ್ದನ್ನ ದೊಡ್ಡ ಮಟ್ಟದಲ್ಲಿ ಆಯೋಜನೆ ಮಾಡ್ಕೊಳ್ಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ದೇನೆ. ದಯವಿಟ್ಟು ನೀವು ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ಮತ್ತೆ ನಮ್ಮ ಪ್ರೋಗ್ರಾಮ್ ಸ್ವಲ್ಪ ಮುಂದೂಡಿಕೆ ಮಾಡಿ ಅಂತ ಹೇಳಿದ್ರು. ಆಗ ನಾನು ಇನ್ನೇನಪ್ಪ ಮಾಡೋದು, ಸರಿ ತಡಿಯಪ್ಪ, ಈಗ ನಮ್ಮ ಜಿಲ್ಲೆಗೆ ಕಾಲಿಟ್ಬಿಡುವ ತುಮಕೂರು ಆದ್ಮೇಲೆ ಅಂತ ಶಿವಲಿಂಗಣ್ಣನಿಗೆ ಫೋನ್ ಮಾಡಿದೆ, ಜೈಮುತ್ತು ಅವ್ರಿಗೆ ಫೋನ್ ಮಾಡಿದೆ, ಅಲ್ಲಿ ನಮ್ಮ ಕನಕಪುರದ ನಾಗರಾಜಣ್ಣವ್ರಿಗೆ ಫೋನ್ ಮಾಡಿದೆ. ಎಲ್ಲ ತಾಲೂಕು ಘಟ್ಟದ ಅಧ್ಯಕ್ಷರುಗಳು ಖಂಡಿತವಾಗ್ಲೂ ಮಾಡ್ತೇವೆ, ಅದು 2 ದಿನ ಆಗಲಿ 2 ತಾಸು ಮುಂಚೆ ನೀವು ನನಗೆ ಫೋನ್ ಮಾಡಿದ್ರು ಖಂಡಿತವಾಗ್ಲೂ ಜನಗಳನ್ನ ಆಯೋಜನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಭರವಸೆ ಕೊಟ್ಟ ನಂತರ ನಿನ್ನೆ ಚನ್ನಪಟ್ಟಣಕ್ಕೆ ಹೋಗಿದ್ದೆ. ಚನ್ನಪಟ್ಟಣದಲ್ಲೂ ಭಾಳ ದೊಡ್ಡ ಮಟ್ಟದಲ್ಲಿ ಬೈಕ್ ರ್ಯಾಲಿ ಮಾಡುವ ಮೂಲಕ ಯುವಕರು, ಹಿರಿಯಕರು, ಆ ಭಾಗದ ನಮ್ಮ ತಾಲೂಕಿನ ಹೆಣ್ಮಕ್ಳುಗಳು ಭಾಳ ವಿಶೇಷವಾಗಿ ಪಕ್ಷಕ್ಕೆ ಹಾಗೂ ನಮಗೆಲ್ಲ ಸ್ವಾಗತ ಕೋರಿದ್ರು. ಬಹುಶಃ ಇವತ್ತಿನ ಈ ಒಂದು ನಿಮ್ಮ ಸ್ವಪ್ರೇರಣೆಯಿಂದ, ಸ್ವಇಚ್ಛೆಯಿಂದ ಕೇವಲ 2 ದಿನದಲ್ಲಿ ನೀವೇನು ಒಂದು ತಯಾರಿಯನ್ನ ಮಾಡ್ಕೊಂಡು ಸಂಘಬಸನ್ ದೊಡ್ಡಿಯಿಂದ ನನ್ನನ್ನು ಸ್ವಾಗತ ಕೋರಿ ಅಂತಿಮವಾಗಿ ರಾಮನಗರಕ್ಕೆ ಯಾವಾಗ ಬಂದಾಗಲೂ ಕೂಡ ನಮ್ಮ ತಂದೆಯವ್ರ ಕಾಲದಿಂದನೂ ಚಾಮುಂಡಿ ತಾಯಿ ದರ್ಶನವನ್ನು ಪಡೆದುಕೊಳ್ತಕ್ಕಂಥ ಒಂದು ಸಂಪ್ರದಾಯವನ್ನು ಇಟ್ಕೊಂಡಿದ್ದೇವೆ. ಅದನ್ನ ಇವತ್ತು ನೀವು ಮತ್ತೆ ಮುಂದುವರಿಸಿದ್ದೀರಿ. ಸಂಘಬಸನ್ ದೊಡ್ಡೆಯಿಂದ ಚಾಮುಂಡಿ ತಾಯಿಯ ಒಂದು ದರ್ಶನವನ್ನು ಪಡೆದುಕೊಂಡು ಮತ್ತೆ ಇವತ್ತು ಕೃಷ್ಣ ಸ್ಮೃತಿ ಚೌಲ್ಟ್ರಿಯಲ್ಲಿ ಕೃಷ್ಣನಿಗೆ ತೊಂದರೆ ಕೊಟ್ವು. ಯಾವಾಗಲೂ ಕೂಡ ಪಕ್ಷದ ಪರವಾಗಿ ಯಾವುದೇ ಕಾರ್ಯಕ್ರಮ ಆಗ್ಬೇಕಾದ್ರೂ ಕೂಡ ಒಂದ್ ಕಡೆ ನಮ್ಮ ಕೃಷ್ಣಣ್ಣ, ಒಂದ್ ಕಡೆ ನಮ್ಮ ಮಂಜಣ್ಣ, ಇಬ್ರು ಕೂಡ ತುಂಬ ಹೃದಯದಿಂದ ಸ್ವಾಗತ ಮಾಡಿ ನಮ್ಮನ್ನ ಬಹಳ ಪ್ರೀತಿಯಿಂದ ಕಾಣ್ತೀರಿ. ತುಂಬ ಧನ್ಯವಾದಗಳಣ್ಣ.
ಇವತ್ತು ವಿಶೇಷತೆ, ತಾಲೂಕಿನ ಹೆಣ್ಮಕ್ಳು ತಲೆ ಮೇಲೆ ಕಳಶವನ್ನು ಹೊತ್ಕೊಂಡು ಒಂದು 200 ಮೀಟ್ರು 300 ಮೀಟ್ರಷ್ಟು ನಮ್ಮ ಜೊತೆಯಲ್ಲಿ ಹೆಜ್ಜೆ ಹಾಕಿದ್ದೀರಿ. ನಾರಿ ಶಕ್ತಿ ದೇಶದ ಶಕ್ತಿ. ತಾಯಂದ್ರಗಳು ನೀವು ಮನಸ್ಸು ಮಾಡಿದ್ರೆ ಸಮಾಜದಲ್ಲಿ ಯಾವ ದೊಡ್ಡ ಪರಿವರ್ತನೆ ಬದಲಾವಣೆ ಮಾಡ್ತಕ್ಕಂಥ ಎಲ್ಲ ಶಕ್ತಿ, ಆ ಸಾಮರ್ಥ್ಯ ಇವತ್ತು ಹೆಣ್ಣು ಮಕ್ಕಳಲ್ಲಿ ಇದೆ ಅಂತಕ್ಕಂಥದ್ದನ್ನ ಅನೇಕ ಸಂದರ್ಭದಲ್ಲಿ ನೀವು ಸಾಬೀತು ಮಾಡಿದ್ದೀರಿ. ಇವತ್ತು ನಮ್ಮ ಜೊತೆಲಿ ಹೆಜ್ಜೆ ಹಾಕಿದ್ದೀರಿ. ಈಗ ತಾನೇ ಪ್ರಾಸ್ತಾವಿಕವಾಗಿ ನಿಮ್ಮನ್ನೆಲ್ಲ ಕುರಿತು ತಾಲೂಕು ಅಧ್ಯಕ್ಷರು ನೀವೆಲ್ಲ ಮಾಡ್ಕೊಂಡಿದ್ದೀರಿ, ಸಾಮೂಹಿಕವಾದಂಥ ತೀರ್ಮಾನ. ಈಗಲೂ ಕೂಡ ಚಾಮುಂಡಿ ತಾಯಿ ದರ್ಶನ ತಗೊಳ್ಬೇಕಾದ್ರೆ ಕೆಲವೊಂದಷ್ಟು ಮುಖಂಡರುಗಳು ಹೇಳ್ತಾ ಇದ್ರಿ, ಇಲ್ಲ ಶಿವಲಿಂಗಣ್ಣ ಅವರು ಬಹಳ ಒಂದು ವೇಗವಾಗಿ ತಾಲೂಕು ಅಧ್ಯಕ್ಷ ಸ್ಥಾನವನ್ನ ಬಹಳ ಪರಿಪೂರ್ಣವಾಗಿ ತುಂಬಿಸಿದ್ದಾರೆ. ಯಾವುದೇ ಮದುವೆಗಳಿರಲಿ, ಯಾವುದೇ ಸಾವು ನೋವುಗಳಿರಲಿ, ನಾನು ಕೆಲವೊಂದಷ್ಟು ಸಮಯದ ಒತ್ತಡಗಳಿಂದ ಬರ್ಲಿಕ್ಕೆ ಆಗದೆ ಹೋದರೂ ಕೂಡ ಅವರು ಹೋಗ್ತಕ್ಕಂಥದ್ದು, ಅಲ್ಲಿ ನನಗೆ ಫೋನ್ ಮಾಡಿ ಮಾತನಾಡಿಸ್ತಕ್ಕಂಥದ್ದು, ಇದು ಪಾಪ ಅವರು ತಾಲೂಕು ಅಧ್ಯಕ್ಷರಾದ ನಂತರ ನಿರಂತರವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಆದರೆ ಅವ್ರಿಗೆ ಮನಸ್ಸಲ್ಲಿ ಎಲ್ಲೋ ಒಂದ್ ಕಡೆ ಕೆಲಸ ಮಾಡ್ತಾರೆ, ಸಂಘಟನೆ ಮಾಡ್ತಾರೆ, ಬಹಳ ಹಿಂದುಳ್ಕೊಬಿಡ್ತಾರೆ. ನಾವು ಶಿವಲಿಂಗಣ್ಣ ಎಲ್ಲಪ್ಪ, ಶಿವಲಿಂಗಣ್ಣನ ಮುಂದೆ ಕರೀರಿ ಮುಂದೆ ಕರೀರಿ ಅಂತ ಹುಡುಕ್ಬೇಕು. ಹಂಗಾಗಿ ಶಿವಲಿಂಗಣ್ಣ ಅವರೇ ತಾಲೂಕು ಅಧ್ಯಕ್ಷರು ಅಂತಕ್ಕಂಥದ್ದು ಅದು ಒಂದ್ ರೀತಿ ಬಹಳ ಅದಕ್ಕೆ ಘನತೆ ಇರ್ತಕ್ಕಂಥ ಒಂದು ಪೋಸ್ಟ್ ಅದು. ಹಾಗಾಗಿ ನಿಮ್ದಾದಂಥ ಘನತೆ ಇದೆ ಆ ತಾಲೂಕು ಅಧ್ಯಕ್ಷರು ಸ್ಥಾನಕ್ಕೆ. ನೀವು ನಮ್ಮ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಎಲ್ಲ ಹಿರಿಯಕರಿದ್ದಾರೆ, ಎಲ್ಲರೂ ಆ ಸ್ಥಾನಕ್ಕೆ ಅರ್ಹತೆ ಇರ್ತಕ್ಕಂಥವ್ರು ಬಹಳ ಜನ ಇದ್ದೀರಿ. ಇದೇನಪ್ಪ ಬರೀ ಶಿವಲಿಂಗಣ್ಣವ್ರನ್ನ ನಿಖಿಲು ಬಹಳ ಅವ್ರಿಗೆ ಪ್ರೋತ್ಸಾಹದ ಮಾತುಗಳು ಹೇಳ್ತಾ ಇದ್ದಾರೆ, ನಮ್ಮನ್ನೆಲ್ಲ ಮರ್ತು ಬಿಟ್ರಲ್ಲ ಅಂತ ದಯಮಾಡಿ ಯಾರು ಅನ್ಯತಾ ಭಾವಿಸ್ಬೇಡಿ. ತುಂಬಾ ಜನ ಹಿರಿಯ ಮುಖಂಡರುಗಳು ದೊಡ್ಡವ್ರ ಕಾಲದಿಂದ ಕುಮಾರಣ್ಣನ ಕಾಲದವರೆಗೂ ಈಗ ನಮ್ಮ ಕಾಲಕ್ಕೂ ಕೂಡ ನಮ್ಮನ್ನೆಲ್ಲ ನಮ್ಮ ಜೊತೆನಲ್ಲಿ ಇವತ್ತು ನಮ್ಮ ಹೆಗಲ ಮೇಲೆ ಕೂರಿಸ್ಕೊಂಡು ಮೆರೆಸ್ತಕ್ಕಂಥ ಕೆಲಸ ಮಾಡ್ತಿದ್ದೀರಿ. ಹಾಗಾಗಿ ನೀವು ಎಲ್ಲರೂ ಕೂಡ ಆ ಸಮರ್ಥ್ಯತೆಯನ್ನು ಹೊಂದ್ಕೊಂಡಿದ್ದೀರಿ. ಆದರೆ ಅಂತಿಮವಾಗಿ ಇರ್ತಕ್ಕಂಥ ಹುದ್ದೆ ಒಂದೇ, ಯಾರಾದರೂ ಆ ಜಾಗ ತುಂಬಿಸ್ಬೇಕಾಗಿತ್ತು. ನಿಮ್ಮೆಲ್ಲರ ಅಭಿಪ್ರಾಯದ ಮೇಲೆ ಶಿವಲಿಂಗಣ್ಣವ್ರು ಕೆಲಸ ಮಾಡ್ತಾ ಇದ್ದಾರೆ.